ದೇಶಾದ್ಯಂತ ನೂರೊಂದು ರೈತರ ಸಮಸ್ಯೆ, ಕೂಲಿ ಕಾರ್ಮಿಕರ ಸಮಸ್ಯೆ, ದಲಿತರ ಸಮಸ್ಯೆ ನಿರಂತರವಾಗಿದೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಜನಸಾಮಾನ್ಯರು ಮನೆಗಳನ್ನು ಕಳ್ಕೊಳ್ಳೋ ಜೊತೆಗೆ ಇವತ್ತು ರೈತರ ಬೆಳೆಗಳು ನಾಶವಾಗಿ ಬೀದಿಗೆ ಬೀಳ್ತಾ ಇದ್ದಾರೆ. ಅದರ ಬಗ್ಗೆ ಅಧಿಕಾರದಲ್ಲಿರುವ ಸರ್ಕಾರಗಳು ಧ್ವನಿ ಎತ್ತೋದನ್ನು ಬಿಟ್ಟು ಇವತ್ತು ಏನು ಮತದಾನದ ಕಳುವಾಗ್ಬಿಟ್ಟೈತೆ, ಮತ ಕಳುವಾಗ್ಬಿಟ್ಟೈತೆ ಲೋಕಸಭಾ ಚುನಾವಣೆ ಅಂತೇಳಿ ಕಾಂಗ್ರೆಸ್ನ ನಾಯಕರಾದ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಅವರ ಮಾತಿಗೆ ನೀಡ್ತಾ ಇಲ್ವಾ? ಅಲ್ಲ ಸ್ವಾಮಿ, ನಿಮ್ಮ ಅಪ್ಪನವರು ನಿಮ್ಮ ಅಜ್ಜಿಯವರ ಕಾಲದಲ್ಲಿ ಎಷ್ಟೆಷ್ಟು ಹಗರಣ ಆಗಿಲ್ಲ. ಮೂರು ರಾಜಕೀಯ ಪಕ್ಷಗಳಿಗೆ ರೈತ ಸಂಘದಿಂದ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದ ಏನು ನಾಯಕರಾದಂತ ರಾಹುಲ್ ಗಾಂಧಿ ಅವರೇ, ನಿಮಗೆ ಬಾಯಲ್ಲಿ ಇಡ್ತಾ ಇಲ್ವಾ? ಅಲ್ಲ ಸ್ವಾಮಿ, ಪತ್ರಿಕಾ ಮಾಧ್ಯಮಗಳಿಗೆ ಮುಖಾಂತರ ಯಾವಾಗ ನೋಡಿ ಮತದಾನ ಗಲತವಾಗಿದೆ, ಯಾವ್ದಾನ ಪಾಕಿಸ್ತಾನ ಮೇಲೆ ಇದ್ದಾದ್ರೆ ಅದು ಎಲ್ಲಾಗ್ಬಿಡ್ತು, ಏನಾಗ್ಬಿಡ್ತು, ಅದನ್ನೇ ಚರ್ಚೆ ಮಾಡ್ಕೊಂಡು ಅದಕ್ಕೆ ಅವಸರ ಅಂತೇಳಿ ಏನು ಸಮಾವೇಶಗಳು ಮಾಡ್ಕೊಂಡು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆಯಲ್ಲ ಸ್ವಾಮಿ. ಚುನಾವಣೆ ನಡೆಸೋದು ಯಾರು? ರಾಜಕೀಯ ವ್ಯಕ್ತಿಗಳಲ್ಲ, ಅತಿ ಬುದ್ಧಿವಂತ ವ್ಯಕ್ತಿಗಳಾದಂತಹ, ದೇಶದಲ್ಲಿ ಅತಿ ಬುದ್ಧಿವಂತ ಅಧಿಕಾರಿಗಳಾದಂತಹ IAS pass ಮಾಡುವವರೇ ಇವತ್ತು ಚುನಾವಣೆ ನಡೆಸ್ತಾರೆ. ಅವರು ಮತದಾರರ ಪರಿಷ್ಕರಣಾ ಪಟ್ಟಿಯನ್ನು ಇದು ಮಾಡ್ತಾರೆ. ಆಯಾ ರಾಜ್ಯದ ಮತ್ತು ಆಯಾ ಜಿಲ್ಲೆಯ ಆಯಾ ತಾಲೂಕಿನಲ್ಲಿ ಶಿಕ್ಷಕರನ್ನ ನೇಮಕ ಮಾಡ್ತಾರೆ. ಇನ್ನು ಉನ್ನತ ಅಧಿಕಾರಿಗಳನ್ನು ನೇಮಕ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ ಪಟ್ಟಿಯನ್ನು ಇದನ್ನು ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸ್ತಾರೆ. ಆದ್ರೆ ತಾವು ಅಧಿಕಾರ ಇಲ್ಲ ಅಂತೇಳಿ ಇವತ್ತು ಏನು ಕೇಂದ್ರ ಸರ್ಕಾರ ಅಧಿಕಾರ ಬರ್ಬೇಕಾ? ಬನ್ನಿ, ಜನಸಾಮಾನ್ಯರ ಕೆಲಸ ಮಾಡಿ. ಇವತ್ತು ಕರ್ನಾಟಕದಲ್ಲಿ ಏನು ಅದು ವಿಧಾನಸಭಾ ಚುನಾವಣೆಯಲ್ಲಿ 135 ಸೀಟ್ ಗೆದ್ರಲ್ಲ, ನೀವು ಮತ ಕಳುವು ಮಾಡೇನೆ ಗೆದ್ದಿದ್ರಾ? ಅಲ್ಲ, ನೀವು ಮತ ಕಳುವು ಮಾಡೇ ಗೆದ್ದಿದ್ರಾ? ಡೆಲ್ಲಿಯಿಂದ ಬರ್ತೀರಾ, ನಿಮ್ಗೆ ಪೊಲೀಸ್ ಸೆಕ್ಯೂರಿಟಿ ಬೇಕು, ಇಲ್ಲ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಮಳೆ ಬಿದ್ದು ಇಡೀ ಬೆಂಗಳೂರು ಮುಣುಗ್ತಾ ಇದೆ, ಅದ್ರ ಬಗ್ಗೆ ಧ್ವನಿ ಎತ್ತಾಕ ನಿಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಇಲ್ಲ, ನಾಲಿಗೆ ಇಲ್ಲ. ಆದ್ರೆ ನೀವು ಅಲ್ಲೇ ಬರ್ತದೆ, ಅಯ್ಯೋ ನಂದು ಆಗ್ಬಿಟ್ಟಿದೆ ನಿಂದು, ಅದನ್ನೇ ಒಂದು ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ. ಜನಸಾಮಾನ್ಯ ಕೆಲಸ ನೋಡ್ರಿ, ಶಿಕ್ಷಣ ಹದಗೆಟ್ಟೈತೆ, ಆರೋಗ್ಯ ಹದಗೆಟ್ಟೈತೆ, ಕೃಷಿ ಕ್ಷೇತ್ರ ಹದಗೆಡ್ತಾ ಇದೆ, ಬಹುರಾಷ್ಟ್ರೀಯ ಕಂಪನಿಗಳ ಕಪಿ ಮುಷ್ಟಿಯಲ್ಲಿ ಸಿಲುಕಿ ಇವತ್ತು ಜನಸಾಮಾನ್ಯರು, ರೈತರು, ಕೂಲಿಕರು ಒದ್ದಾಡ್ತಾ ಇದ್ದಾರೆ. ಅದರ ಬಗ್ಗೆ ಧ್ವನಿ ಎತ್ತರ ಧ್ವನಿ ಇಲ್ಲದ ನೀವು ಇವತ್ತು ಏನು ಲೋಕಸಭಾ ಚುನಾವಣೆಯಲ್ಲಿ ಮತ ಕಳುವಾಗ್ಬಿಟ್ಟು ಮೋದಿ ಅವರು ಇವತ್ತು ಪ್ರಧಾನಮಂತ್ರಿ ಆಗ್ಬಿಟ್ಟಿದೆ ಅಂತ ಹೇಳ್ತೀರಲ್ಲ, ಅಲ್ಲಿಗೆ ನಿಮ್ಮ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರನ್ನು ಸಹ ಮತ ಕಳುವು ಮಾಡ್ಕೊಂಡೇ ಆಗಿರೋದಾ? ಉತ್ತರ ಕೊಡ್ರಿ ಸಾರ್ವಜನಿಕವಾಗಿ. ಅದನ್ನು ಬಿಟ್ಟು ಅದಕ್ಕೋಸ್ಕರನೇ ಸಮಾವೇಶಗಳು, ಅದಕ್ಕೋಸ್ಕರನೇ ಸಭೆಗಳು, ಮೂರು ಪಕ್ಷದವರು ಮೂರು ಬಿಟ್ಟವರು ಆಗ್ಬಿಟ್ಟಿದ್ದೀರಾ.
JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಮೂರು ಮೂರು ಬಿಟ್ಟ ಪಕ್ಷಗಳೇ ನೀವು. ಯಾಕಂದ್ರೆ ಇವತ್ತು ಓಟ್ ಹಾಕ್ಸ್ಕೊಂತೀರಾ, 5 ಗ್ಯಾರಂಟಿ ಕೊಡೋದು ಯಾವನೂ ಕೇಳಲಿಲ್ಲ. ಗ್ಯಾರಂಟಿ ಕೊಟ್ರೆ ಸೋಂಬೇರಿತನ ಮಾಡಿದ್ರ ಇಡೀ ಒಂದು ವ್ಯವಸ್ಥೆಯನ್ನೇ ಹಾಳು ಮಾಡ್ಬಿಟ್ಟಿದ್ರ. ಇದನ್ನು ಕೇಳೋರು ಮಾಡೋರು ಅವರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜಾನಾಯಕರಾಗಬೇಕಂದ್ರೆ ನೀವು ಪ್ರಜಾದ್ರೋಹಿಗಳಾಗ್ಬಿಟ್ಟಿದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಗೆದ್ದಿರೋ ನೀವು ಮಾನ್ಯ ಸಂವಿಧಾನವನ್ನು ಮರೆತು ಇವತ್ತು ನೀವು ನಾಚಿಕೆ ಇಲ್ಲದ ಎಲುಬಿಲ್ಲದ ನಾಲಿಗೆಯಂತೆ ಮಾತಾಡ್ತಾ ಇದ್ದೀರಾ. ರಾಹುಲ್ ಗಾಂಧಿ ಅವರೇ, ಕಾಂಗ್ರೆಸ್ ಪಕ್ಷದವರೇ, ಇವತ್ತು ದೇಶದ ಜನರ ಪರಿಸ್ಥಿತಿ ಏನಿದೆ ಅದರ ಬಗ್ಗೆ ಧ್ವನಿ ಎತ್ತಿರಿ. ಕೂಲಿ ಕಾರ್ಮಿಕರು, ರೈತರ ಬಗ್ಗೆ ಧ್ವನಿ ಎತ್ತಿರಿ. ಅದನ್ನು ಬಿಟ್ಟುಬಿಟ್ಟು ಮತದಾನ ಕಳುವಾಗ್ಬಿಟ್ಟೈತೆ. ನೀ ಅಲ್ಲಪ್ಪ, ನಿಮ್ಮ ತಂಗಿ ಗಂಡ ಏನಾಗ್ಬೇಕು?
ಹೋದ್ರ.
ವಾದ್ರ ಅವ್ರು ಏನು ಕಳ್ದಾನ ಅಲ್ಲ, 1 ಲಕ್ಷ ಕೋಟಿ ಏನು ಅವ್ರ ಇದ್ ಮಾಡಿರೋದು, ಅದ್ರ ಬಗ್ಗೆ ಧ್ವನಿ ಎತ್ತಿರಿ. ಅದನ್ನು ಬಿಟ್ಬಿಟ್ಟು ಸಮಾವೇಶಗಳು ಮಾಡಿ ಇಡೀ ಜನಸಮಾಜಕ್ಕೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದೀರಲ್ಲ, ಅದನ್ನು ಬಿಟ್ಬಿಡಿ.
ವಾಲ್ಮೀಕಿ ಹಗರಣ, ಅಬಕಾರಿ ಇಲಾಖೆ 2000.
ಅಲ್ಲ, ಅದನ್ನ ಬಿಟ್ಬಿಡಿ. ಅದನ್ನು ಬಿಟ್ಬಿಟ್ಟು ಯಾವ ಹಗರಣ ಇದೆ ಅದ್ರ ಬಗ್ಗೆ ಎತ್ತಿರಿ. ಮೂರು ಪಕ್ಷದವರು ದೇಶದ ಅಭಿವೃದ್ಧಿಗಾಗಿ, ಶಿಕ್ಷಣ ಅಭಿವೃದ್ಧಿಗಾಗಿ, ಕೃಷಿ ಅಭಿವೃದ್ಧಿಗಾಗಿ, ಆರೋಗ್ಯ ಅಭಿವೃದ್ಧಿಗಾಗಿ ಧ್ವನಿ ಎತ್ತಿ. ನೀನು ಅಧಿಕಾರ ಇದ್ದಾಗ ಬಿಜೆಪಿ ಅವರು ಟೀಕೆ ಮಾಡೋದು, ಬಿಜೆಪಿ ಅವರ ಅಧಿಕಾರ ಕಾಂಗ್ರೆಸ್ ಅವರು ಟೀಕೆ ಮಾಡೋದು, ಟೀಕೆಗಳಲ್ಲೇ ಸಾಯ್ತಾ ಇದ್ದೀರಾ. ಯಾವುದೇ ರೀತಿಯ ದನ ಬರ್ತಾ ಇಲ್ಲ. ವಾಲ್ಮೀಕಿ ಹಗರಣ, ಅಬಕಾರಿ ಹಗರಣ, ಬಾಯಿ ಬಡ್ಕೋಬೇಕು ಸ್ವಾಮಿ ನಿಮ್ಮ ಈ ಒಂದು ಆರೋಪಗಳಿಗೆ. ಈ ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೂರು ಪಕ್ಷಗಳಿಗೆ ಮತ್ತು ಅದರಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಪದೇ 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 ಆ ಕಳುವು ಈ ಕಳುವು ಅನ್ನೋದು ಬಿಟ್ಟು ಜನಸಾಮಾನ್ಯರ ಪ್ರಜಾಪ್ರಭುತ್ವದಲ್ಲಿ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸದೇ ಇದ್ರೆ ಖಂಡಿತವಾಗಲು ಮುಂದೆ ಬರುವ ಎಲ್ಲಾ ಚುನಾವಣೆಗಳಲ್ಲೂ ಮತ ಕೇಳುವ ಬರುವಂತಹ ಎಲ್ಲಾ ಮೂರು ಪಕ್ಷದ ರಾಜಕಾರಣಿಗಳಿಗೆ ನಾವು ಸಗಣಿನ ಹೊಡಿತೀವೋ ಇಲ್ಲ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳಿಕೊಟ್ಟಿರುವ ಬಾರ್ಕೋಲಲ್ಲಿ ಎಳಿತೀವೋ ಅಂತ ಚಳುವಳಿ ಮಾಡುವ ಮುಖಾಂತರ ನೀವು ಅಡ್ಡದಾರಿ ಇರ್ತೀವೋ ರಾಜಕೀಯವಾಗಿ ಸರಿದಾರಿ ಬರುವಂತ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.